Bougainvillea ಇವನ್ ವಿಲನ್ ಅಲ್ಲ ಅನ್ನೋ ಹಾಗೆ ನಮ್ಮನ್ನೇ ಕನ್ವಿನ್ಸ್ ಮಾಡ್ತಾರೆ. What next, who is ಅನ್ನೋ ಆಲೋಚನೆ ತುಂಬಾ ಮೂಡಿಸುತ್ತೆ. ಇನ್ನು ಈ ಸಿನಿಮಾದಲ್ಲಿ ಇದ್ದಂತಹ ಪಾತ್ರಗಳು ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. Psychological thriller and crime slasher film ಇದು. ಸ್ಟೋರಿ ವೈಸ್ ನೋಡಿದ್ರೆ ಪ್ರತಿ ಸೀನಲ್ಲೂ ಸಸ್ಪೆನ್ಸ್ ಇರುತ್ತೆ. ಅಂಡ್ ಇದ್ರ ಪ್ಲಾಟ್ ನೋಡಿ, ಒಂದೂರಲ್ಲಿ ಹುಡುಗಿರು ಮಿಸ್ ಆಗ್ತಾ ಇರ್ತಾರೆ. ಆ ಕೇಸ್ ನ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಒಬ್ರು ಪೊಲೀಸ್ ಬರ್ತಾರೆ. ಇನ್ನೊಂದ್ ಕಡೆ ರಾಯ್ಸ್ ಥಾಮಸ್ ಅವ್ರ ತಾತನ ಕಾಲದಲ್ಲಿ ತಾತ ಮಾಡಿರೋದನ್ನ ಇವಾಗ ಇವನ್ ಮಾಡ್ತಾ ಇರ್ತಾನೆ. ಅದು ಏನು ಎತ್ತ ಅನ್ನೋದು ಸಿನಿಮಾನೇ ನೋಡಿ, ಹೇಳಿದ್ರೆ ಮಜಾ ಇರಲ್ಲ. ಅಂಡ್ ಕ್ಯಾರೆಕ್ಟರ್ಸ್, ರೀತು ಹಾಗೆ ಆಕ್ಟ್ ಮಾಡಿದ ಜ್ಯೋತಿರ್ಮಯ ಅವರ ಆಕ್ಟಿಂಗ್ ಅಂಡ್ ಮೆಮೊರಿ ಲಾಸ್ ಸಖತ್ತಾಗಿತ್ತು. ಅಂಡ್ ರಾಯ್ಸ್ ಥಾಮಸ್ ಆಗಿ ಆಕ್ಟ್ ಮಾಡಿದ ಕುಂಚಿಕೋ ಬಾಬಿನ್ ಅವರ ಆಕ್ಟಿಂಗ್ ಇದ್ರಲ್ಲಿ ಅವ್ರನ್ನ ಟೂ ಶೇಡ್ಸ್ ಅಲ್ಲಿ ನೋಡಬಹುದು. ಅಂಡ್ ಮೇಕಿಂಗ್ ವೈಸ್ ನೋಡಿದ್ರೆ ಎಲ್ಲವೂ ಯೂನಿಕ್ ಆಗಿ ಬಿಲ್ಡ್ ಮಾಡಿದ್ದಾರೆ. ಅಂಡ್ ಸಿನಿಮಾಟೋಗ್ರಫಿನೂ ಚೆನ್ನಾಗಿತ್ತು. ಸ್ಟೋರಿ ಹೊಸದಾಗಿದೆ. ಇದಕ್ಕೂ ಮುನ್ನ ಎಲ್ಲಿ ನೋಡಿರೋ ಫೀಲ್ ಬರಲ್ಲ. ನಿಮಗೂ ಅನ್ಸಿದ್ರೆ ಕಮೆಂಟ್ ಮಾಡಿ. ಅಂಡ್ ಈ ವಿಡಿಯೋ ನೋಡ್ತಾ ಇಲ್ಲಿವರೆಗೂ ಬಂದಿದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಚಾನೆಲ್ ನ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ಸಿನಿಮಾದ ಜೊತೆ ಸಿಗ್ತೀನಿ. ದೇವ್ರು ಸ್ವಲ್ಪ ವೇಟ್ ಮಾಡಿ. ತುಂಬಾ ಜನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.